ಕಲಬುರಗಿ ಬಂದಾಗ ವೈಯಕ್ತಿಕ ಪರ್ಸನಲ್ ಕಾರ್ಯಕ್ರಮ ಇದ್ರು ಕೂಡ ನಿಮ್ ಪಕ್ಷದ ಮುಖಂಡರು ನೂರಾರು ಸಂಖ್ಯೆನಲ್ಲಿ ಇರ್ತಿದ್ರಿ. ಈಗ ಒಬ್ರು ಶಾಸಕರಿಲ್ಲ, ಮಾಜಿ ಶಾಸಕರಿಲ್ಲ, ಮುಖಂಡರಿಲ್ಲ, ರಾಜ್ಕುಮಾರ್ ಪಾಟೀಲ್ ಹೊರತುಪಡಿಸಿದ್ರೆ ಇದು ಏನ್ ಅನಿಸ್ತಾ ಇದೆ?
ನಮ್ಮ ರಾಜ್ಕುಮಾರ್ ಪಾಟೀಲ್ ಬಂದಾರ, ಒಬ್ಬೊಬ್ಬರೇ ಬರ್ತಾರ, ಒಂದೊಂದ್ ದಿವ್ಸ ನೋಡ್ತೀರಿ ನೀವು. ನೀವೇ ಅಲ್ಲಿದ್ದೀರಿ ಏನ್ರಿ ಯತ್ನಾಳ್ ನಿಮ್ ಗುಂಪಿನ ಹಿಂದೆ ಎಷ್ಟು ಜನ ಬಂದಾರ ಅಂತಾರ. ಮುಂದೆ ಟಿಕೆಟ್ ಕೊಡೋದು ನಮ್ ಕೈಗೆ ಬರ್ತದ, ನೀವೇನ್ ವಿಚಾರ ಮಾಡ್ಬೇಡ.
ಅಲ್ಲ, ಮುಂದೆ ನೀವೊಂದು ಮಾತು ಹೇಳಿದ್ರಿ, ನಮ್ಮ ನಿಮ್ಮ ಸರ್ಕಾರ ಇದ್ದ ಮುಖ್ಯಮಂತ್ರಿ ಆಗ್ತಾರೆ. ನಮ್ಮ ಟೀಮಲ್ಲೇ ನಮ್ಮ
ಹೌದು, ನಾವ್ ಯಾಕೆ ಟೀಮ್ ನಾವು ಮುಖ್ಯಮಂತ್ರಿ ಆಗಿಲ್ಲಕ್ಕೆ ಯಾರು ಹೋಗಿರಲಿಲ್ಲ. ನಮ್ಮ ನಮ್ಮ ವಿರುದ್ಧ ಯಾರ್ದಾರು ಭ್ರಷ್ಟಾಚಾರ ಆರೋಪ ಅದಾವನು, ಯಾರ್ದಾರು ಮನಿ ಮುಚ್ಚೋನು ಇಲ್ಲ. ನಮ್ ಕೈ ನಮ್ಮ ಮ್ಯಾಗ ಯಾವ ಆರೋಪಗಳಿಲ್ಲ. ಅದಕ್ಕೆ ನಮ್ಮ ಮ್ಯಾಗ ಕೇಸುಗಳು ಬರೇ ಪೊಲೀಸರು ಕೇಸ್ ಹಾಕ್ಲಕತ್ತಾರ ನಮಗೆ. ಅವ್ರು ಧರ್ಮ ಯಾರು ನಮ್ಮ ಪರಮೇಶ್ವರ್ ಅವ್ರು ಹೇಳ್ತಾರೆ, ಡಿ ಕೆ ಶಿವಕುಮಾರ್ ಹೇಳ್ತಾರೆ, ಯತ್ನಾಳ್ ನಾಲ್ಕು ಮಂದಿ ಎಲ್ಲಿ ಸಿಗ್ತಾರೆ ಕೇಸ್ ಹಾಕಂದ್ರೆ ಹಾಕ್ತಾರ, ಪಾಪ ಪೊಲೀಸರದ್ದು ತಪ್ಪು ಇಲ್ಲ.
ಟಿಕೆಟ್ ಕೊಡೋ ಅಧಿಕಾರ ಅಂತಿದ್ದೀರಿ, ರಾಜ್ಯಾಧ್ಯಕ್ಷರ ಬದಲಾವಣೆ ಆಗತ್ತಾ ಅಥವಾ ಏನಂತ?
ಏನ್ ಗೊತ್ತಿಲ್ರಪ್ಪ ನಿಮ್ಗೆ ಗೊತ್ತಿಲ್ಲ.
ಟಿಕೆಟ್ ಕೊಡೋ ಅಧಿಕಾರ ಬರುತ್ತೆ ಅಂತ ಹೇಳಿದ್ರಿ ಸರ್, ಟಿಕೆಟ್ ಕೊಡೋ ಅಧಿಕಾರ ಬರುತ್ತೆ ಅಂತ ಹೇಳಿದ್ರಿ.
ಹಾ, ಟಿಕೆಟ್ ಕೊಡೋ ಅಧಿಕಾರ ಯಾಕೆ ಬರ್ಬಾರ್ದು ನಮಗೆ? ಹಿಂದಕ್ಕೂ ನಾವು ಟಿಕೆಟ್ ಕೊಟ್ಟಿನಿ, ಬಹಳ ಮಂದಿಗೆ ಟಿಕೆಟ್ ಕೊಟ್ಟಿನಿ.
ಅಲ್ಲ, ರಾಜ್ಯದಲ್ಲಿ ಹೇಳಿದ್ರ ರಾಷ್ಟ್ರದಲ್ಲಿ ಹೇಳ್ತಾ ಇದೀರಿ ಅಂತ.
ಈ ರಾಜ್ಯಾಧ್ಯಕ್ಷ ಯಡಿಯೂರಪ್ಪ ಮಾಡಿದ್ರೆ ನಂದೇ ಪಾತ್ರ. ಅವ್ರು ಮುಖ್ಯಮಂತ್ರಿ ಮಾಡಿದ್ರೆ ನಾ ಬಿಜೆಪಿ ಬರ್ತೀನಿ ಅಂದ. ಅದಕ್ಕ ನಿಮ್ಗೆ ಹೇಳ್ತೀನಿ ಪತ್ರಕರ್ತ ಬಂಧುಗಳೇ, ಸುಮ್ ಸುಮ್ಮನೆ ಆ ಕಾರ್ಯಕರ್ತರು ಡಿಶು ಡಿಶು ಮಾಡಿದ್ರೆ ಬಿದರ್ನಾಗೆ ಹೇಳಿರಲ್ಲ, ಅದನ್ನ ತೀವ್ರವಾಗಿ ಖಂಡಿಸ್ತೇನೆ. ಎಲ್ಲಾ ಕಡೆ ವ್ಯಾಪಕ ಸ್ವಾಗತ ಸಿಗ್ತದ. ಜೈಕಾರ ಹಾಕಿ ಪಟಾಕ್ಷಿ ಹಾಕಿ ನಮ್ಮ ಊರಲ್ಲಿ ಸ್ವಾಗತ ಮಾಡ್ಯಾರ. ಸುಮ್ ಸುಮ್ಮನೆ ನೀವು ಯಾಕೆ ಹೊಡಿಲಾಕತ್ತೀರಿ? ನಾವೇನ್ ತಪ್ಪು ಮಾಡಿವಿ? ನಾವು ಬಡವರು ಅದೀವಿ ಹೊಡಿಲಾಕತ್ತೀರಿ, ದೊಡ್ಡ ದೊಡ್ಡ ಶ್ರೀಮಂತರ ಪರವಾಗಿ ಹೊಡಿಲಾಕತ್ತೀರಿ. ಈಗೇನು ಎಲೆಕ್ಷನ್ ಇಲ್ಲ, ನಾವು ನಿಮಗೆ ಅಂಜುವುದಿಲ್ಲ.